Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ the last breath ಎಂಬ ಒಂದು ಸರ್ವೈವಲ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಒಂದು ಬ್ಯಾಟಲ್ ಶಿಪ್ ಬ್ಲಾಸ್ಟ್ ಆಗ್ತಿರೋದನ್ನ ತೋರಿಸ್ತಾರೆ. ಅದ್ರೊಳಗಡೆಯಿಂದ ಇಬ್ಬರು ಮಾತ್ರ ನೀರಿಗೆ ಹಾರ್ತಾರೆ. ಹಾಗೆ ಅವರಲ್ಲಿಂದ ದಡಕ್ಕೆ ಹೋಗುವಷ್ಟರಲ್ಲಿ ಒಂದು ದೈತ್ಯಾಕಾರದ ಶಾರ್ಕ್ ಬಂದು ಅವರನ್ನ ಅಟ್ಯಾಕ್ ಮಾಡುತ್ತೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಹೀರೋ ಆದಂತಹ ನೋವಾನ ತೋರಿಸ್ತಾರೆ. ನೋವಾನೊಂದಿಗೆ ಲಿವಾ ಎಂಬ ಒಂದು ವ್ಯಕ್ತಿ ಇರ್ತಾನೆ. ಲಿವಾ ಆ ಬೋಟ್ ನ ಕ್ಯಾಪ್ಟನ್ ಆಗಿರ್ತಾನೆ. ನಮ್ಮ ನೋವಾ ಹಲವಾರು ವರ್ಷಗಳಿಂದ ಬ್ಲಾಸ್ಟ್ ಆದಂತಹ ಆ ಬ್ಯಾಟಲ್ ಶಿಪ್ ನ ಹುಡುಕುತ್ತಿರುತ್ತಾನೆ. ಹುಡುಕೋದನ್ನ ತನ್ನ ಹಾಬಿಯನ್ನಾಗಿ ಮಾಡಿಕೊಂಡಿರ್ತಾನೆ. ಹಾಗೆ ಒಂದು ದಿನ ಅವರು ನಂಗುರ ಹಾಕಿದ ನಂತರ ನಮ್ಮ ನೋವಾ ಸಮುದ್ರದ ಕೆಳಮಟ್ಟಕ್ಕೆ ಡೈವ್ ಮಾಡಿ ಹೋಗಿ ನೋಡಿದಾಗ ಆ ಜಾಗದಲ್ಲಿ ಕಬ್ಬಿಣದ ಒಂದು ದೊಡ್ಡ ಬಾಕ್ಸ್ ಮತ್ತಿತರ ಐಟಮ್ಸ್ ಗಳಿರುತ್ತೆ. ಆ ಕಾರ್ಯಗಳೆಲ್ಲ ವಾಕಿ ಟಾಕಿ ಮುಖಾಂತರ ನಮ್ಮ ಲಿವಾಗೆ ತಿಳಿಸ್ತಾನೆ. ಹಾಗೆ ಅವನೊಂದಿಗೆ ಇಲ್ಲೊಂದು ಕಬ್ಬಿಣದ ರಾಡಿದೆ, ನಾನದನ್ನ ಮೇಲೆ ತೆಗೆಯೋದಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳ್ತಿರುವಾಗ ಸ್ವಲ್ಪ ದೂರದಲ್ಲಿ ತರತರದ ಯಂತ್ರಗಳು ತುಕ್ಕಿ ಹಿಡಿದಿರೋದನ್ನ ಕಂಡು ಅವನದನ್ನ ತೆಗೆಯೋದಕ್ಕೆ ಟ್ರೈ ಮಾಡ್ತಾನೆ. ಹಾಗೆ ಅವನೊಂದಿಗೆ ಈ ಎಲ್ಲಾ ಕಾರ್ಯಗಳನ್ನ ಆಗಾಗ ತಿಳಿಸ್ತಾನೆ. ನಂತರ ನಮ್ಮ ನೋವಾ ಅದ್ರೊಳಗಡೆ ಬಂದು ನೋಡುವಾಗ ಅದೊಂದು ಹಳೆ ಬ್ಯಾಟಲ್ ಶಿಪ್ ಆಗಿರುತ್ತೆ. ಇಷ್ಟು ವರ್ಷಗಳ ಕಾಲ ಇವರು ಹುಡುಕಿದಂತಹ ಅದೇ ಬ್ಯಾಟಲ್ ಶಿಪ್ ಆಗಿರುತ್ತೆ. ಆ ಶಿಪ್ ನ ಕಂಡು ಹಿಡಿದ ಕಾರಣ ಅವರಿಬ್ಬರಿಗೆ ತುಂಬಾ ಖುಷಿ ಆಗುತ್ತೆ. ಕಾರಣ ಅದನ್ನ ಮಾರಿದ್ರೆ ತುಂಬಾ ದುಡ್ಡು ಸಿಗುತ್ತೆ. ಇಲ್ಲ ಅಂದರೆ ಯೂಟ್ಯೂಬರ್ಸ್ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ಇರುವಂತಹ ವ್ಯಕ್ತಿಗಳನ್ನ ಈ ಸ್ಪಾಟ್ ಗೆ ಟೂರಿಸ್ಟ್ ಆಗಿ ಕರೆತಂದು ಡೈವ್ ಮಾಡಿಸಿ ದುಡ್ಡು ಮಾಡಬಹುದೆಂಬ ಒಂದು ಪ್ಲಾನ್ ಆಗಿರುತ್ತೆ. ಹಾಗೆ ಕೆಲ ದಿನಗಳ ನಂತರ ನೋವಾ ತನ್ನ ಸ್ಕೂಲ್ ಫ್ರೆಂಡ್ಸ್ ಗಳೊಂದಿಗೆ ಆ ಸ್ಪಾಟ್ ಗೆ ಬರ್ತಾರೆ. ಬ್ರೆಟ್, ಸ್ಯಾಮ್, ಲಾಗನ್ ಮತ್ತೆ ರೈಲಿ ಮತ್ತಿತರ ಫ್ರೆಂಡ್ಸ್ ಬರ್ತಾರೆ. ಸ್ಯಾಮ್ ನಮ್ಮ ನೋವಾನ ಎಕ್ಸ್ ಗರ್ಲ್ ಫ್ರೆಂಡ್ ಆಗಿರ್ತಾಳೆ. ಹಾಗೆ ಅವರೆಲ್ಲರೂ ಸೇರಿ ಎಂಜಾಯ್ ಮಾಡ್ತಾ ಮಾತನಾಡ್ತಿರುವಾಗ ಸಮುದ್ರದ ಕೆಳಗೆ ಒಂದು ಶಿಪ್ ಇದೆ ಎಂಬ ವಿಷಯ ನಮ್ಮ ನೋವಾ ಹೇಳ್ತಾನೆ. ಇದನ್ನ ಕೇಳಿದಂತಹ ನಮ್ಮ ಬ್ರೆಟ್, ನಿಮಗೆ ಎಷ್ಟು ದುಡ್ಡು ಬೇಕಾದರೂ ನಾನು ಕೊಡ್ತೇನೆ, ನನ್ನ ಆ ಸಮುದ್ರದ ಕೆಳಮಟ್ಟಕ್ಕೆ ಕರೆದುಕೊಂಡು ಹೋಗಿ, ನನಗೆ ಸ್ಕೂಬಾ ಡೈವಿಂಗ್ ಅಂದರೆ ತುಂಬಾ ಇಷ್ಟ ಅಂದಾಗ ಅದು ರಿಸ್ಕ್ ಎಂದು ನಮ್ಮ ನೋವಾ ಹೇಳಿ ನಾಳೆ ಈ ಕಾರ್ಯ ಅಥಾರಿಟೀಸ್ಗೆ ತಿಳಿಸೋದು, ಅವರು ಬರುವ ಮೊದಲೇ ನಾವು ಆ ಸ್ಪಾಟ್ಗೆ ಹೋಗೋದು ಇಲ್ಲಿಗಲ್ ಎಂದು ನೋವಾ ಹೇಳ್ತಾನೆ. ನಮ್ಮ ಲಿವಾಗೆ ತುಂಬಾ ಸಾಲ ಇರುತ್ತೆ, ಮೂವತ್ತಾರು ಸಾವಿರ ಕರೆಂಟ್ ಬಿಲ್ ಬಂದಿರುತ್ತೆ. ಹಾಗೆ ನಮ್ಮ ನೋವಾ ಬ್ರೆಟ್ ಹತ್ತಿರ ಬಂದು ಆ ಸಾಲದ ಕುರಿತು ಹೇಳ್ತಾನೆ. ಆದರೆ ಅವನು ಅದರ ಬದಲಾಗಿ ಐವತ್ತು ಕೆ ಹೇಳ್ತಾನೆ. ಹಾಗೆ ಬೇರೆ ದಾರಿ ಇಲ್ಲದೆ ಅವನು ಓಕೆ ಹೇಳ್ತಾನೆ. ಹಾಗೆ ಮಾರನೇ ದಿನ ಆ ಫ್ರೆಂಡ್ಸ್ ಗ್ಯಾಂಗ್ ಅಲ್ಲಿರುವಂತಹ ಎಲ್ಲಾ ಫ್ರೆಂಡ್ಸ್ ಆ ಸಮುದ್ರದ ಕೆಳಮಟ್ಟಕ್ಕೆ ಸ್ಕೂಬಾ ಡೈವ್ ಮಾಡೋದಕ್ಕೆ ರೆಡಿಯಾಗಿ ಬಂದಿರ್ತಾರೆ. ನಿನ್ನೆ ರಾತ್ರಿ ಲಾಗನ್ ಓವರ್ ಆಗಿ ಕುಡಿದ ಕಾರಣ ಆಕ್ಸಿಜನ್ ಇರುವಂತಹ ಸಿಲಿಂಡರ್ ನ ಸರಿಯಾಗಿ ಫಿಟ್ ಮಾಡಿರೋದಿಲ್ಲ. ಹಾಗೆ ಎಕ್ಸೈಟ್ಮೆಂಟ್ ಕಾರಣ ನೀರಿಗೆ ಹಾರ್ತಾನೆ. ಅದೇ ತರ ನಮ್ಮ ನೋವಾ ಅವನ ಹಿಂದೆ ಹಾರ್ತಾನೆ. ಹಾಗೆ ನೋವಾ ಲಾಗನ್ನ ಬೈದು ಇನ್ಮುಂದೆ ಸರಿಯಾಗಿ ಗಮನಿಸದೆ ನೀನೀಗೆ ಹಾಡಿದ್ರೆ ಈ ಸ್ಕೂಬಾ ಡೈವಿಂಗ್ ಇವತ್ತೇ ಸ್ಟಾಪ್ ಮಾಡ್ತೇವೆ ಅಂತ ಬಾಯಿಗೆ ಬಂದ ಹಾಗೆ ಬೈತಾನೆ. ಹಾಗೆ ಆ ಆಕ್ಸಿಜನ್ ಸಿಲಿಂಡರ್ ನ ಸರಿಯಾಗಿ ಫಿಟ್ ಮಾಡಿ ಕೊಟ್ಟ ನಂತರ ಆ ಬ್ಯಾಟಲ್ ಶಿಪ್ ಒಳಗೆ ಬರ್ತಾರೆ. ಹಾಗೆ ಆ ಶಿಪ್ ನ ಒಳಗೆ ಕರೆಕ್ಟ್ ಆದ ರೂಟ್ ಅಲ್ಲಿ ನೋವಾನ ಹಿಂಬಾಲಿಸಿ ಅವರೆಲ್ಲರೂ ಬರ್ತಾರೆ. ಕಾರಣ ಇದರ ಮುಂಚೆ ನಮ್ಮ ನೋವಾ ಮಾತ್ರ ಆ ಸ್ಪಾಟ್ಗೆ ಬಂದಿದ್ದು.
ಹಾಗೆ ಹೋಗ್ತಿರುವಾಗ ಬಂದ ದಾರಿ ತಿಳಿಯೋದಕ್ಕೆ ಗಟ್ಟಿ ಇರುವಂತಹ ದಾರ ಕಟ್ತಾರೆ. ಅದ್ರೊಳಗೆ ಬಂದ ತಕ್ಷಣ ಇದೊಂದು ಬ್ಯಾಟಲ್ ಶಿಪ್ ಅಂತ ಅವರಿಗೆಲ್ಲ ಗೊತ್ತಾಗುತ್ತೆ. ಕಾರಣ ಅದ್ರೊಳಗೆ ವಿಧ ವಿಧದ ಆಯುಧಗಳು ಮತ್ತೆ ಆಪರೇಷನ್ ರೂಮ್ ಇರುತ್ತೆ. ಹಾಗೆ ಒಂದು ಏರ್ ಪಾಕೆಟ್ ಹತ್ತಿರ ಬಂದಾಗ ರೆಸ್ಟ್ ಮಾಡ್ತಾರೆ. ಹಾಗೆ ನಿಮ್ಮ ಸಿಲಿಂಡರ್ ಅಲ್ಲಿ ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಅಂತ ನೋವಾ ಕೇಳಿದಾಗ ಬೇರೆ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ. ಇದರಿಂದ ನೋವಾ ಅವರೊಂದಿಗೆ ನೀವು ಮೆಲ್ಲೆ ಉಸಿರಾಡೋದಕ್ಕೆ ಟ್ರೈ ಮಾಡಿ, ಮೆಲ್ಲೆ ಡೈವ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಹಾಗೆ ಮಾಡಿದ್ರೆ ನಮಗೆ ಆಕ್ಸಿಜನ್ ಲೆವೆಲ್ ನ ಸೇವ್ ಮಾಡೋದಕ್ಕಾಗುತ್ತೆ ಅಂತ ನೋವಾ ಹೇಳಿಕೊಡ್ತಾನೆ. ಹಾಗೆ ಅಲ್ಲಿದ್ದಂತಹ ಡೋರ್ ನ ಓಪನ್ ಮಾಡಿ ಹೋಗ್ತಿರುವಾಗ ಸಡನ್ ಆಗಿ ಒಂದು ದೊಡ್ಡ ಶಾರ್ಕ್ ಬಂದು ನಮ್ಮ ಲಾಗನ್ ಅಟ್ಯಾಕ್ ಮಾಡುತ್ತೆ. ಅವನ ತೊಡೆ ಭಾಗದಲ್ಲಿ ದೊಡ್ಡ ಗಾಯ ಆಗಿರುತ್ತೆ. ನಮ್ಮ ಸ್ಯಾಮ್ ಒಂದು ಡಾಕ್ಟರ್ ಆಗಿರ್ತಾಳೆ. ಹಾಗೆ ಆ ರೂಮ್ ಅಲ್ಲಿ ಇದ್ದಂತಹ ಮೆಡಿಸನ್ ಮತ್ತೆ ಅನಸ್ತೇಷಿಯಾ ತಂದು ಲಾಗನ್ಗೆ ಇಂಜೆಕ್ಟ್ ಮಾಡ್ತಾಳೆ. ಅದರ ಎಕ್ಸ್ಪೈರಿ ಡೇಟ್ ಮುಗಿದಿರುತ್ತೆ. ಆದರೂ ಹೇಗಾದರೂ ಲಾಗನ್ ನ ಸೇವ್ ಮಾಡ್ಲಿಕ್ಕೆ ಅನಸ್ತೇಷಿಯಾ ಕೊಡ್ತಾಳೆ. ಹಾಗೆ ಅವರೆಲ್ಲರೂ ಸೇರಿ ಅವನ ಕಾಲಿಂದ ಹರಿಯುವಂತಹ ರಕ್ತ ತಡೆಯೋದಕ್ಕೆ ತಮ್ಮ ಕೈಯಲ್ಲಾದಷ್ಟು ಟ್ರೈ ಮಾಡ್ತಾರೆ. ಆದರೆ ನೋ ಯೂಸ್. ನಮ್ಮ ಲೋಗನ್ ಸತ್ತೋಗ್ತಾನೆ. ಇದನ್ನ ಕಂಡು ನಮ್ಮ ನೋವಾ ಮತ್ತೆ ಫ್ರೆಂಡ್ಸ್ ಕುಗ್ಗೋಗ್ತಾರೆ. ಅದಲ್ಲದೆ ಈ ರೂಮಿನ ಹಿಂಭಾಗದಲ್ಲಿ ಆ ಶಾರ್ಕ್ ಇರೋದು. ಲೋಗನ್ನ ಆ ಶಾರ್ಕ್ ಕೈಯಿಂದ ಕಾಪಾಡಿ ಈ ರೂಮ್ ಒಳಗೆ ಬಂದು ಡೋರ್ ನ ಕ್ಲೋಸ್ ಮಾಡಿರ್ತಾರೆ. ಹಾಗೆ ಮೆಲ್ಲೆ ಓಪನ್ ಮಾಡಿ ನೋಡುವಾಗ ಆ ಶಾರ್ಕ್ ಅವರ ಸುತ್ತ ಸುತ್ತುತ್ತಿರುತ್ತೆ. ಇದರಿಂದ ಅವರಿಗೆ ಅಲ್ಲಿಂದ ಹೊರಬರೋದಕ್ಕಾಗಲ್ಲ. ಹಾಗೆ ಬೇರೆ ದಾರಿ ಇಲ್ಲ ಅಂತ ಗೊತ್ತಾಗಿ ನಮ್ಮ ಬ್ರೆಟ್ ಮತ್ತೆ ನೋವಾ ಸತ್ತಂತಹ ಲಾಗನ್ನ ಬಾಡಿ ಆ ಶಾರ್ಕಿಗೆ ಹಾಕಿ ಕೊಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಶಾರ್ಕಿಗೆ ರಕ್ತ ತಾನೇ ಬೇಕಾಗಿರೋದು. ಹಾಗೆ ಆ ಬಾಡಿ ಶಾರ್ಕಿಗೆ ಹಾಕಿ ಬೇಗ ಅವರು ಆ ಏರ್ ಪಾಕೆಟ್ ಇರುವಂತಹ ಆ ಸ್ಪಾಟ್ಗೆ ಬರ್ತಾರೆ. ಆಕ್ಸಿಜನ್ ನ ಲೆವೆಲ್ ಬೇರೆ ಡೌನ್ ಆಗ್ತಿರುತ್ತೆ. ರೈಲಿಯ ಆಕ್ಸಿಜನ್ ತುಂಬಾ ಕಮ್ಮಿ ಆಗಿರುತ್ತೆ. ಹಾಗೆ ಬ್ರೆಟ್ ಮತ್ತೆ ನೋವಾ ಸ್ಯಾಮ್ ಮತ್ತೆ ರೈಲಿನ ಆ ಏರ್ ಪಾಕೆಟ್ ಹತ್ತಿರ ಸೇಫ್ ಆಗಿ ನಿಲ್ಲಿಸಿದ ನಂತರ ಹೊರಗೆ ಬಂದು ಯಾರನ್ನಾದ್ರೂ ಹೆಲ್ಪ್ ಗೆ ಕರೆಯೋಣ ಅಂತ ಡಿಸೈಡ್ ಮಾಡ್ತಾರೆ. ಹಾಗೆ ಹೋಗ್ತಿರುವಾಗ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಆ ಶಾರ್ಕ್ ಬರ್ತಿರುತ್ತೆ. ಒಂದಲ್ಲ ಎರಡು ಶಾರ್ಕ್ ಇದೆ ಎಂಬ ವಿಷಯ ಈಗ ಅವರಿಗೆ ಗೊತ್ತಾಗೋದು. ಹಾಗೆ ಬರ್ತಿರುವಾಗ ನಮ್ಮ ಬ್ರೆಟ್ ಮತ್ತೆ ನೋವಾ ಬೇರೆ ಬೇರೆ ಆಗ್ತಾರೆ. ಡೇ ಲೈಟ್ ಕಾಣುವಂತಹ ಸ್ಪಾಟ್ ಗೆ ನಮ್ಮ ಬ್ರೆಟ್ ಬರ್ತಾನೆ. ಈ ಕಡೆ ನೋವಾ ಸ್ಯಾಮ್ ಹತ್ತಿರ ಬಂದು ಬ್ರೆಟ್ ನ ಕಾಣ್ತಿಲ್ಲ ಅಂತ ಹೇಳ್ತಾನೆ. ಹಾಗೆ ಆ ಬ್ಯಾಟಲ್ ಶಿಪ್ ನ ಕೆಳಗೆ ಏನಿದೆ ಅಂತ ನೋಡೋದಕ್ಕೆ ನಮ್ಮ ರೈಲಿನ ಅಲ್ಲೇ ನಿಲ್ಲಿಸಿ ಅವರು ಆ ಕಡೆ ಹೋಗ್ತಾರೆ. ಅದೇ ಸಮಯ ನಮ್ಮ ಬ್ರೆಟ್ ಹೊರಗೆ ಬಂದು ಲಿವಾನ ಕರೀತಾನೆ. ಲಿವಾನೊಂದಿಗೆ ಕಾರ್ಯ ಹೇಳ್ತಿರುವಾಗ ಅವನ ಹಿಂದೆ ಶಾರ್ಕ್ ಬರ್ತಿರುತ್ತೆ. ಅದನ್ನ ನಮ್ಮ ಬ್ರೆಟ್ ಗಮನಿಸಿರೋದಿಲ್ಲ. ದಿಢೀರನೆ ಆ ಶಾರ್ಕ್ ಬಂದು ಬ್ರೆಟ್ ನ ಅಟ್ಯಾಕ್ ಮಾಡುತ್ತೆ. ನಮ್ಮ ಬ್ರೆಟ್ ನ ಕತೆ ಮುಗೀತು. ಬ್ರೆಟ್ ಹೊರಗೆ ಬಂದಿದ್ದನ್ನ ಕಂಡು ಅವರು ಸೇಫ್ ಆಗ್ತಾರೆ ಅಂತ ನಾವಂದುಕೊಳ್ಳುವಷ್ಟರಲ್ಲಿ ಹೀಗಾಯ್ತು. ಇದನ್ನ ಕಂಡಂತಹ ನಮ್ಮ ಲಿವಾ ತನ್ನ ಆಯುಧಗಳನ್ನ ತೆಗೆದಾಕಿ ನೀರಿಗೆ ಹಾರೋದಕ್ಕೆ ರೆಡಿ ಆಗ್ತಾನೆ. ಲಿವಾ ಹಿಂದಿನ ಕಾಲದ ಒಂದು ದೊಡ್ಡ ಸ್ಕೂಬಾ ಡೈವಿಂಗ್ ಆಗಿರ್ತಾನೆ. ಇದರಿಂದ ಸ್ಯೂಟ್ ನ ಧರಿಸಿ ರೆಡಿಯಾಗಿ ನಿಂತಿರ್ತಾನೆ. ಈ ಕಡೆ ನಮ್ಮ ನೋವಾ, ಸ್ಯಾಮ್ ಮತ್ತೆ ರೈಲಿ ಮಾತ್ರ ಜೀವಂತವಾಗಿರೋದು. ಹಾಗೆ ಬೇರೆ ದಾರಿ ಇದೆಯಾ ಎಂದು ಚೆಕ್ ಮಾಡೋದಕ್ಕೆ ಬೇರೆ ಬೇರೆ ಕಡೆ ಬಂದು ನೋಡ್ತಾರೆ. ಹಾಗೆ ನೋಡುವಾಗ ಅಲ್ಲಿ ಏರ್ ಪಾಕೆಟ್ ಇರುತ್ತೆ. ರೈಲಿನ ಅಲ್ಲೇ ಸೇಫ್ ಆಗಿ ನಿಲ್ಲಿಸ್ತಾರೆ. ಕಾರಣ ರೈಲಿಯ ಆಕ್ಸಿಜನ್ ಲೆವೆಲ್ ತುಂಬಾ ಕಮ್ಮಿ ಆಗಿರುತ್ತೆ. ಹಾಗೆ ಮುಂದೆ ಹುಡುಕುತ್ತಿರುವಾಗ ಅಲ್ಲಿ ಪುನಃ ಒಂದು ಏರ್ ಪಾಕೆಟ್ ಸಿಕ್ಕಿದ ಕಾರಣ ರೈಲಿನ ಅಲ್ಲೇ ನಿಲ್ಲಿಸಿದ ನಂತರ ಆ ಶಿಪ್ ನ ಬೇರೆ ಬೇರೆ ಕಡೆ ಬಂದು ಹುಡುಕುವಾಗ ಹಲವಾರು ಅಸ್ಥಿ ಪಂಜರಗಳು ಅವರಿಗೆ ಸಿಗುತ್ತೆ. ಡೋರ್ ಓಪನ್ ಮಾಡಿ ನೋಡುವಾಗ ಅಲ್ಲಿ ಶಾರ್ಕ್ ಇರುತ್ತೆ. ಪಾಪ ಅವರಿಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಲಾಕ್ ಆಗಿ ನಿಂತಿರ್ತಾರೆ. ಹಾಗೆ ಒಂದು ಪ್ಲಾನ್ ರೆಡಿ ಮಾಡ್ತಾರೆ. ಒಂದು ಡೋರ್ ತಾಗಿದ ಕಾರಣ ರೈಲಿಯ ಕಾಲಿಗೆ ಗಾಯ ಆಗಿರುತ್ತೆ. ನಮ್ಮ ಶಾರ್ಕ್ಗೆ ಬ್ಲಡ್ ನ ಸ್ಮೆಲ್ ಬಂದರೆ ಸಾಕು, ಅದಿರುವಂತಹ ಸ್ಪಾಟ್ ಗೆ ನಮ್ಮ ಶಾರ್ಕ್ ಬರುತ್ತಲ್ವಾ, ಹಾಗೆ ಬಂದರೆ ಅಲ್ಲಿರುವಂತಹ ಒಂದು ದೊಡ್ಡ ಕೇಜ್ ಒಳಗೆ ಅದನ್ನ ಹಾಕೋಣ ಅಂತ ಪ್ಲಾನ್ ರೆಡಿ ಮಾಡ್ತಾರೆ. ಈ ಕಡೆ ನಮ್ಮ ಲಿವಾ ಮಾಸಾಗಿ ಹಾರೋದಕ್ಕೆ ರೆಡಿಯಾಗಿ ನಿಂತಿರ್ತಾನೆ. ಈ ಕಡೆ ಅವರಿಬ್ಬರು ರೈಲಿಯ ಗಾಯ ಬಿಚ್ಚಿಕೊಟ್ಟ ಕಾರಣ ರಕ್ತ ಹರಿತಿರುತ್ತೆ. ಆ ರಕ್ತದ ಸ್ಮೆಲ್ ಬಂದ ಕಾರಣ ಆ ಶಾರ್ಕ್ ಸ್ಪೀಡ್ ಆಗಿ ಆ ಸ್ಪಾಟ್ ಗೆ ಬರುತ್ತೆ. ನಮ್ಮ ರೈಲಿಗೆ ತುಂಬಾ ಭಯ ಆಗ್ತಿರುತ್ತೆ. ಆ ಡೋರ್ ಓಪನ್ ಮಾಡಿದ ತಕ್ಷಣ ಅದ್ರೊಳಗಡೆಯಿಂದ ಒಂದು ಅಸ್ಥಿ ಪಂಜರ ಕೆಳಗೆ ಬೀಳುತ್ತೆ. ಇದನ್ನ ಕಂಡು ಇದು ಯಾರದೆಂದು ಕೇಳ್ತಿರುವಾಗ ನಮ್ಮ ಶಾರ್ಕ್ ಸ್ಪೀಡ್ ಆಗಿ ತನ್ನ ಕಡೆ ಬರ್ತಿರುವಾಗ ನಮ್ಮ ರೈಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಹಾಗೆ ನಮ್ಮ ಶಾರ್ಕ್ ಅವರು ಸೆಟ್ ಮಾಡಿದಂತಹ ಆ ಕೇಜ್ ಒಳಗೆ ಸಿಕ್ಕಾಕೊಳ್ಳುತ್ತೆ. ಹಾಗೆ ಮೂವರು ಅಲ್ಲಿಂದ ಎಸ್ಕೇಪ್ ಆಗಿ ಹೊರಗೆ ಬರ್ತಾರೆ. ಡೇ ಲೈಟ್ ಕಾಣ್ತಿರುತ್ತೆ. ಹಾಗೆ ಸ್ಪೀಡ್ ಆಗಿ ಡೈವ್ ಮಾಡಿ ಹೋಗ್ತಿರುವಾಗ ಶಾರ್ಕ್ ಬಂದು ನಮ್ಮ ರೈಲಿನ ಅಟ್ಯಾಕ್ ಮಾಡುತ್ತೆ. ಹಾಗೆ ನಮ್ಮ ರೈಲಿಯ ಕತೆ ಮುಗೀತು. ಈಗ ನಮ್ಮ ನೋವಾ ಮತ್ತೆ ಸ್ಯಾಮ್ ಮಾತ್ರ ಬಾಕಿ ಇರೋದು. ನೋವಾಗೆ ಗಾಯ ಆದ ಕಾರಣ ನೋವನ್ನ ರಕ್ಷಿಸೋದಕ್ಕೆ ಟ್ರೈ ಮಾಡ್ತಿರುವಾಗ ಆ ಶಾರ್ಕ್ ಅವರ ಕಡೆ ಬರ್ತಿರುತ್ತೆ. ಹಾಗೆ ಆ ಶಾರ್ಕ್ ನ ಡೈವರ್ಟ್ ಮಾಡೋದಕ್ಕೆ ಪುನಃ ಅದ್ರೊಳಗೆ ಹೋಗ್ತಾಳೆ. ಅಷ್ಟರಲ್ಲಿ ಲಿವಾ ನಮ್ಮ ನೋವನ ನೋಡ್ತಾನೆ. ಲಿವಾ ಮೊದಲೇ ಆ ನೀರಿಗೆ ಹಾರಿರ್ತಾನೆ. ಹಾಗೆ ನಮ್ಮ ಲಿವಾ ನೋವನ ಎತ್ಕೊಂಡು ಬೋಟಿಗೆ ಬರ್ತಾನೆ. ಈ ಕಡೆ ನಮ್ಮ ಸ್ಯಾಮ್ ಮತ್ತೆ ಶಾರ್ಕ್ ಮಾತ್ರ ಕೆಳಗಿರೋದು. ಸ್ಯಾಮ್ ಮೆಲ್ಲೆ ಹೋಗ್ತಿರುವಾಗ ಕೇಜಲ್ಲಿದ್ದಂತಹ ಆ ಶಾರ್ಕ್ ಜೋರಾಗಿ ಕಿರ್ಚುತ್ತಿರುತ್ತೆ ಹೊರಗಡೆ ಬರೋದಕ್ಕೆ. ಹಾಗೆ ನಮ್ಮ ಸ್ಯಾಮ್ ಆ ಏರ್ ಪಾಕೆಟ್ ಹತ್ತಿರ ಬಂದು ನಿಲ್ತಾಳೆ. ಕಾರಣ ಅವಳ ಆಕ್ಸಿಜನ್ ಲೆವೆಲ್ ತುಂಬಾ ಕಮ್ಮಿ ಆಗಿರುತ್ತೆ. ಅದೇ ಸಮಯ ಅವಳ ಹಿಂಭಾಗದಲ್ಲಿ ಒಂದು ದೈತ್ಯಾಕಾರದ ಶಾರ್ಕ್ ಬರ್ತಿರೋದನ್ನ ತೋರಿಸ್ತಾರೆ. ಆ ಶಾರ್ಕ್ ಅವಳ ಸುತ್ತ ಸುತ್ತುತ್ತಿರುತ್ತೆ. ಹಾಗೆ ಮೆಲ್ಲೆ ನಮ್ಮ ಸ್ಯಾಮ್ ಮೂವ್ ಆಗ್ತಿರುವ ಅದೇ ಸಮಯ ಶಾರ್ಕ್ ಅವಳ ಹತ್ತಿರ ಬರುತ್ತೆ. ಇದನ್ನ ಕಂಡು ಒಂದು ಕಬ್ಬಿಣದ ರಾಡಿಂದ ಆ ಶಾರ್ಕ್ ನ ತಲೆಗೆ ಬಾರಿಸ್ತಾಳೆ. ಹಾಗೆ ಆ ಶಾರ್ಕ್ ನ ಕತೆ ಮುಗೀತು ಅಂತ ಹೇಳಿ ತುಂಬಾ ಖುಷಿಯಿಂದ ಮೇಲೆ ಹೋಗ್ತಿರುವಾಗ ನಮ್ಮ ಲಿವಾ ಸ್ಯಾಮ್ ನ ರಕ್ಷಿಸೋದಕ್ಕೆ ಖುಷಿಯಿಂದ ಅವಳ ಹತ್ತಿರ ಬರ್ತಿರುವಾಗ ಅವನ ಹಿಂಭಾಗದಿಂದ ಆ ದೈತ್ಯಾಕಾರದ ಶಾರ್ಕ್ ಬಂದು ಕಚ್ಚಕ್ಕಂತ ಕಚ್ಚಿ ತಿಂದಾಕುತ್ತೆ. ಪಾಪ ನಮ್ಮ ಲಿವಾ ಕೊನೆಗೆ ಆ ಶಾರ್ಕಿಗೆ ಫುಡ್ ಆದ. ಅದೇ ನೋವಿನಿಂದ ನಮ್ಮ ಸ್ಯಾಮ್ ಬೋಟಿಗೆ ಬಂದು ನೋಡುವಾಗ ನಮ್ಮ ನೋವಾ ನೋವಿನಿಂದ ಮಲಗಿರ್ತಾನೆ. ಇವರಿಬ್ಬರ ನಡುವೆ ಬ್ರೇಕಪ್ ಆಗಿರುತ್ತಲ್ವಾ, ಈ ಒಂದು ಕಾರಣದಿಂದ ಅವರಿಬ್ಬರು ಒಂದಾಗ್ತಾರೆ. ಹಾಗೆ ವರ್ಷಗಳ ನಂತರ ತೋರಿಸ್ತಾರೆ ಅವರಿಬ್ಬರಿಗೆ ಒಂದು ಮುದ್ದಾದ ಮಗು ಇರುತ್ತೆ. ಲಿವಾ ಅಂತ ಹೆಸರಾಕಿರ್ತಾರೆ. ಹಾಗೆ ಪುನಃ ಅವರಿಬ್ಬರು ಆ ಸ್ಪಾಟ್ಗೆ ಹೋಗ್ತಿರೋದನ್ನು ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿದೆ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.